ನಿಜವಾಗ್ಲೂ ನನಗೆ ತುಂಬ ಆಶ್ಚರ್ಯ ಆಯಿತು. ಆ್ಯಕ್ಚುಲಿ ನಂಗೊಂದು ಫೋನ್ ಬಂದಿತ್ತು, ನಾನು ಹೊರಗಡೆ ನಿಂತ್ಕೊಂಡು ಮಾತಾಡ್ತಿದ್ದೆ. ಆಗ ಆಟೋದಲ್ಲಿ ಯಾರೋ ಇಳಿದ್ರು, ಯಾರೂ ಪರಿಚಯ ಇರಲಿಲ್ಲ. ಏನು ಅಂತ ಕೇಳಿದಾಗ ಹಿಂಗೆ ನಿಮ್ಮನ್ನೇ ಭೇಟಿ ಮಾಡೋಕ್ಕೆ ಬಂದಿದ್ದು ಅಂತ ಹೇಳಿದರು. ನನಗಂತೂ ತುಂಬ ಆಶ್ಚರ್ಯ ಆಗ್ತಿದೆ. ಇದಕ್ಕೇನು ಖುಷಿ ಪಡೋದು ಏನು, ನನಗೇನು ಅರ್ಥನೇ ಆಗ್ತಿಲ್ಲ. ಆದರೆ ನಂಗೆ ಧೈರ್ಯ ತುಂಬಕ್ಕೆ ಬಂದಿದ್ದಾರೆ. ಅವ್ರ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ.
ಈಗ ಮೋದಿ ಅವರಿಗೆ ಬ ಸೈನಿಕರಿಗೆ ಬಲ ಕೊಡಿ ಅಂತ ಹೇಳ್ತಿದ್ದಾರೆ, ಅಷ್ಟು ದೂರದಿಂದ ಬಂದು. ಆಮೇಲೆ ಎಲ್ಲಿದ್ರು ಹುಡುಕಿ ಹೊಡೀರಿ ಅಂತಿದ್ದಾರೆ, ಈ ಥರ ಮಾಡಿದವ್ರಿಗೆ ಬಿಡಬೇಡಿ ಅಂತಿದ್ದಾರೆ. ಹೇಗೆ ಅನ್ಸುತ್ತೆ ನಿಮ್ಗೆ?
ಅದೇ ಇಷ್ಟು ನೂರ ಮೂರು ವರ್ಷದ ಅಜ್ಜಿಗೆ ಇಷ್ಟು ರೋಷ ಆವೇಶ ಇರ್ಬೇಕಾದ್ರೆ ಇನ್ನು ನಮ್ಮ ಸೇನೆಯವರಿಗೆ ಅಥವಾ ಯಾರೇ ಅಲ್ಲಿ ಕಾರ್ಯಾಚರಣೆ ಮಾಡಿದವ್ರಿಗೂ ಮಾಡೋಕ್ಕೆ ಹೋಗೋರಿಗೂ ಇಷ್ಟೇ ಇದಿರುತ್ತೆ. ದೇವರು ನನ್ನ ಆಯುಸ್ಸನ್ನು ಇವರು ಸೇನೆಯವರಿಗೆ ಕೊಡಲಿ ಅಂತ ಕೇಳ್ಕೊಳ್ತೀನಿ.
ಪಾಪ ಅಜ್ಜಿ ಮಾತು ಕೇಳಿದ್ರೆ ಎಲ್ಲರಿಗೂ ಒಂಥರ ಸ್ಫೂರ್ತಿ ಇದು. ಅಷ್ಟು ದೂರದಿಂದ ಬಂದು ಬರಲೇಬೇಕು ಅಂತ ಹುಡ್ಕೊಂಡು ಫೋನ್ ಟಿ ವಿಲಿ ನೋಡಿ ಬಂದಿದ್ದಾರೆ. ಮೋದಿಯವ್ರಿಗೂ ಮೋದಿಯವ್ರಿಗೂ ಮುಟ್ಟಬೇಕು ಅಂತ ಅನ್ಸುತ್ತೆ.
ಹೌದು, ಈಗ ಮೋದಿಯವ್ರಿಗೂ ಎಲ್ಲ ವಿಚಾರ ಮುಟ್ಟಿದೆ, ಅದೇನು ಮುಟ್ಟಿಲ್ಲ ಅಂತ ನಾನು ಇದು ಮಾಡ್ತಿಲ್ಲ. ಅಜ್ಜಿ ಹೇಳ್ದಾಗೇನೆ ನಮ್ಮ ಸೇನೆಯವರು ಯಾ ಅವರಿಗೆಲ್ಲ ದೇವರು ಆಯುಷನ್ನು ಆರೋಗ್ಯನ ಕೊಟ್ಟು ಈ ಥರ ಇವರು ವಿರುದ್ಧ ಹೋರಾಡೋಕ್ಕೆ ಶಕ್ತಿ ಕೊಡಲಿ, ಆಯುಸ್ ಕೊಡಲಿ ಅಂತ ಕೇಳ್ಕೊಂತೀನಿ.
ಅಜ್ಜಿಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಅಜ್ಜಿಯವರಿಗೆ ಏನು ಧನ್ಯವಾದ ಹೇಳೋದಲ್ಲದೆ ಹೇಳೋಕ್ಕೊಂದು ಅಷ್ಟೇ ಆಗುತ್ತೆ. ಅದು ಬಿಟ್ಟರೆ ಅವರು ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ ಅಷ್ಟೆ.
ಮೇಜರಾಗಿ ಏನು ಸಾಂತ್ವನ ಏನಂತ ಹೇಳಿದ್ದಾರೆ ನಿಮ್ಮ ಪರವಾಗಿ?
ಅದೇ ಬಂದು ನೀನು ಧೈರ್ಯ ತಗೊಳಮ್ಮ, ನಮ್ಮ ಮೋದಿಯವರು ಇದೇ ನೀವು ಮಾತಾಡಿದ್ದು ಮಾತಾಡಿದ್ದು ನೀವು ನೋಡಿದ್ದೀರಾ, ಧೈರ್ಯ ತಗೋ, ಎಲ್ಲ ದೇಶಕ್ಕೆಲ್ಲ ಒಳ್ಳೇದಾಗತ್ತೆ, ನೀನು ಧೈರ್ಯ ತಗೋ ಅಂತ ತುಂಬ ಧೈರ್ಯ ತುಂಬಿದರು.
ಸೈನ್ಯ ಈಗ ಎನ್ ಐ ಎದವ್ರು ಬರ್ತೀವಿ ಅಂತ ನಿನ್ನೆ ಹೇಳಿದ್ರು, ಇನ್ನೂ ಬಂದಿಲ್ಲ ಅನ್ಸುತ್ತೆ. ಏನು ಏನೋ ಮತ್ತೆ ಫೋನ್ ಮಾಡಿದ್ರು?
ಇಲ್ಲ, ಫೋನ್ ಮಾಡಿಲ್ಲ.
ಬರ್ತಾರ ಅನ್ಸುತ್ತೆ ನಿಮಗೆ?
ಗೊತ್ತಿಲ್ಲ. ನಿನ್ನೆ ಒಂದು ಸತಿ ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಸ್ ಬಂದು ಎನ್ ಐ ಅವ್ರು ಬರ್ತಾರೆ ಅಂತ ಹೇಳಿದರು.
ಹ್ಞೂ
ಸೊ ಬರ್ಬೋದೇನೋ ಅಂತ ವೆಯ್ಟ್ ಮಾಡಿದ್ವಿ, ಇಲ್ಲಿವರೆಗೂ ಬಂದಿಲ್ಲ.
ಹ್ಞೂ ಇವತ್ತೇನಾದ್ರು ಕಾಲ್ ಬಂದಿತ್ತ? ಕಾಲ್ ಬಂದಿತ್ತಲ್ಲ?
ಇಲ್ಲ, ಯಾವುದು ಕಾಲ್ ಬಂದಿಲ್ಲ.
Okay, thank you. Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.